ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. manju pavagada ಮಜಾ ಭಾರತದ ಮೂಲಕ ಕನ್ನಡಿಗರಿಗೆ ಪರಿಚಯವಾದ ಹಾಸ್ಯ ನಟ. ವಯಸ್ಸು 30 ದಾಟಿದ್ರೂ ಇನ್ನೂ ಮದುವೆ ಆಗಿರಲಿಲ್ಲ. ಇದೇ ವಿಷಯವಾಗಿ ಹಲವರು ಕಾಲೆಳಿತಾ ಇದ್ರು. ಮಂಜು, ನಿನ್ ಮದುವೆ ಯಾವಾಗ, ನೀನೇನು ಮದುವೆಯನ್ನೇ ಆಗಲ್ವಾ ಅಂತ ತುಂಬಾನೇ ಛೇಡಿಸ್ತಿದ್ರು. ಇದೆಲ್ಲದಕ್ಕೂ ಈಗ ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಅದ್ಯಾಕೋ ಯಾರಿಗೂ ಹೇಳದಂತೆ ತೀರಾ ಗುಟ್ಟಾಗಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಗಿಚ್ಚಿ ಗಿಲಿಗಿಲಿಯ ಯಾವೊಬ್ಬ ಸದಸ್ಯರೂ ಇರಲಿಲ್ಲ, ಅವರ ಆಪ್ತ ಬಳಗವೂ ಇರಲಿಲ್ಲ. ಹೀಗಾಗಿ ಇಷ್ಟೊಂದು ಗುಟ್ಟಾಗಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ಯಾಕೆ ಅಂತ ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಅದೇನೇ ಇರಲಿ, ಈಗ ಮಂಜು ಹೊಸ ಬದುಕಿಗೆ ಕಾಲಿಡ್ತಿದ್ದಾರೆ. ಹಾಗಾದ್ರೆ ಮಂಜು ಮದುವೆ ಆಗ್ತಿರೋ ಹುಡುಗಿ ಯಾರು, ಆಕೆಯ ಹಿನ್ನೆಲೆ ಏನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ಸಿನಿಮಾ ಮಂದಿಯಲ್ಲಿ ಹೊಸದೊಂದು ಟ್ರೆಂಡ್ ಶುರುವಾಗಿದೆ. ಎಲ್ಲವನ್ನೂ ಸಮಾಜದ ಮುಂದೆ ಹೇಳ್ಕೊಂಡು ಖುಷಿ ಪಡೋ ನಟ ನಟಿಯರು ಮದುವೆ ವಿಷಯ ಬಂದ್ರೆ ಅದ್ಯಾಕೋ ಸಿಕ್ಕಾಪಟ್ಟೆ ಗುಟ್ಟು ಮಾಡ್ತಿದ್ದಾರೆ. ದೀಪಿಕಾ ದಾಸ್ ಗುಟ್ಟಾಗಿ ಮದುವೆ ಆಗಿದ್ದಾಯ್ತು, ಆಮೇಲೆ ವಾಸುಕಿ ವೈಭವ್ ಸದ್ದು ಸಪ್ಪಳ ಇಲ್ಲದೆ ಮದುವೆ ಆಗಿದ್ದಾಯ್ತು. ಈಗ ಅವರ ಸಾಲಲ್ಲಿ ನಟ manju pavagada ಸಹ ಸೇರುವಂತೆ ಕಾಣ್ತಾ ಇದೆ. ನಿನ್ನೆಯಷ್ಟೇ manju pavagada ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಎಷ್ಟು ವರ್ಷ ಒಂಟಿಯಾಗಿದ್ದ ಇವರ ಬದುಕಲ್ಲಿ ಹೊಸ ಜೀವವೊಂದು ಎಂಟ್ರಿ ಕೊಟ್ಟಿದೆ. ಆತ್ಮೀಯರೇ, ನಟ ಮಂಜು ಬದುಕಿಗೆ ಬೆಳಕಾಗಿ ಬರ್ತಿರೋ ಹುಡುಗಿ ಹೆಸರು ನಂದಿನಿ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ manju pavagada ಅವರನ್ನ ಮದುವೆ ಆಗ್ತಿರೋ ಹುಡುಗಿಯ ಮೂಲ ಬೆಂಗಳೂರೇ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರೋದು, ಹೀಗಾಗಿ ಸದ್ಯ ಬೆಂಗಳೂರಲ್ಲೇ ಖಾಸಗಿ ಕೆಲಸ ಮಾಡ್ತಿದ್ದಾರೆ. ಮಂಜು ಹಾಗೂ ನಂದಿನಿ ಪ್ರೀತಿಸಿ ಮದುವೆ ಆಗ್ತಿರೋದಲ್ಲ, ಹಿರಿಯರೇ ಒಂದ್ ಮಾಡಿರೋ ಜೋಡಿ ಇದು. ಹೀಗಾಗಿಯೇ ಎರಡೂ ಮನೆಯ ಗುರು ಹಿರಿಯರ ಸಮ್ಮುಖದಲ್ಲಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಮಂಜು ಅವರ ನಿಶ್ಚಿತಾರ್ಥ ತೀರಾ ಖಾಸಗಿಯಾಗಿ ನಡೆದಿದೆ. ಹೀಗಾಗಿ ಯಾವ ಸೆಲೆಬ್ರಿಟಿಗಳು ಸಹ ಬಂದಿರಲಿಲ್ಲ. ಕೇವಲ ಎರಡೂ ಕುಟುಂಬದ ಗುರು ಹಿರಿಯರು ಮತ್ತು ಸಂಬಂಧಿಕರು ಮಾತ್ರ ಭಾಗಿಯಾಗಿದ್ರು. ಮಂಜು ಹಾಗೂ ನಂದಿನಿ ಅವರ ವಿವಾಹವನ್ನ ನವೆಂಬರ್ 13 ಹಾಗೂ 14ರಂದು ತುಮಕೂರು ಜಿಲ್ಲೆಯ ಪಾವಗಡದಲ್ಲೇ, ಅಂದ್ರೆ ಹುಡುಗನ ಮನೆಯಲ್ಲೇ ಮದುವೆ ನಡೆಯಲಿದೆ. ಬೆಂಗಳೂರಲ್ಲಿ ನಿಶ್ಚಿತಾರ್ಥ ಮುಗ್ದಿದೆ. ಅಂದ್ರೆ ಹುಡುಗಿ ಮನೆಯವರು ನಿಶ್ಚಿತಾರ್ಥ ನೆರವೇರಿಸಿಕೊಟ್ಟಿದ್ದಾರೆ. ಹೀಗಾಗಿ ಹುಡುಗನ ಮನೆಯಲ್ಲಿ ಮದುವೆ ಕಾರ್ಯ ನಡೆಯಲಿದೆ. ಇದೇ ಕಾರಣಕ್ಕೆ ಪಾವಗಡದಲ್ಲಿ ಮದುವೆ ಹಮ್ಮಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ನಿಮಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಇತ್ತೀಚೆಗೆ manju pavagada ಬೆಂಗಳೂರಲ್ಲಿ ಹೊಸ ಮನೆಗೆ ಪ್ರವೇಶ ಮಾಡಿದ್ರು. ಇದರ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಈ ಹೊಸ ಮನೆಗೆ ಎಂಟ್ರಿ ಕೊಡೋ ಟೈಮ್ನಲ್ಲಿ ನಟ ರಾಜೀವ್, ಅಂಕಿತಾ, ಗಿಚ್ಚಿ ಗಿಲಿಗಿಲಿ ಕಲಾವಿದರು ಸೇರಿದಂತೆ ಹಲವರು ಆಗಮಿಸಿ ಶುಭ ಹಾರೈಸಿದ್ರು. ಇದೀಗ ಈ ಮನೆಗೆ ಹೊಸ ಅತಿಥಿಯು ಬರೋ ಕಾಲ ಹತ್ತಿರ ಆಗಿದೆ. ಹೊಸ ಮನೆ ಜೊತೆಗೆ ಮಡದಿಯನ್ನು ಕರ್ಕೊಂಡು ಬರೋದಕ್ಕೆ ರೆಡಿಯಾಗಿದ್ದಾರೆ. ಆತ್ಮೀಯರೇ, manju pavagada ಇವತ್ತು ತಿಂಗಳಿಗೆ ಏನಿಲ್ಲ ಅಂದ್ರೂ ಲಕ್ಷದ ಮೇಲೆ ದುಡಿತಾರೆ. ಧಾರಾವಾಹಿ ಹಾಗೂ ಗಿಚ್ಚಿ ಗಿಲಿಗಿಲಿ ಅನ್ನೋ ಎರಡೂ ಶೋನಲ್ಲೂ ಕಾಣಿಸಿಕೊಳ್ತಿದ್ದಾರೆ. ಈ ಎರಡು ಕಾರ್ಯಕ್ರಮದಲ್ಲೇ ಲಕ್ಷದ ಹತ್ತಿರ ಸಂಭಾವನೆ ಬರುತ್ತೆ.
ಇದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಹೀಗಾಗಿ ಜೀವನದಲ್ಲಿ ಒಂದು ಲೆವೆಲ್ಗೆ ಸೆಟಲ್ ಆಗಿದ್ದಾರೆ. manju pavagada ಅವರನ್ನ ನೋಡಿದ್ರೆ ಯಾವಾಗಲೂ ಒಂದು ಮಾತು ನೆನಪಾಗುತ್ತೆ, ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋದು. ಯಾಕಂದ್ರೆ manju pavagada ಸಿಕ್ಕಾಪಟ್ಟೆ ಬಡ ಕುಟುಂಬದಿಂದ ಬೆಳೆದು ಬಂದವರು. ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ಬಂದ ಮಂಜು ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿದ್ರು. ನಟನೆ ಅಂದ್ರೆ ತುಂಬಾನೇ ಇಷ್ಟ. ಊರಲ್ಲಿ ಹತ್ತಾರು ನಾಟಕ ಮಾಡ್ತಿದ್ರು. ಆದ್ರೆ ಒಂದೊಳ್ಳೆ ವೇದಿಕೆ ಸಿಕ್ಕಿರ್ಲಿಲ್ಲ. ಹೀಗಾಗಿ ಪೆಟ್ರೋಲ್ ಬಂಕ್ನಲ್ಲಿ 1000 ರೂಪಾಯಿಗೆ ಕೆಲಸ ಮಾಡ್ತಿದ್ರು. ಕೊನೆಗೆ ಇವರ ಬದುಕಲ್ಲಿ ಬೆಳಕಾಗಿ ಬಂದಿದ್ದು ಮಜಾ ಭಾರತ ಅನ್ನೋ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆಗ್ತಿದ್ದಂತೆ ಇವರ ಬದುಕಿನ ದಿಕ್ಕು ದೆಸೆಯೇ ಬದಲಾಗಿ ಹೋಯಿತು. ಒಂದೊತ್ತಿನ ಊಟಕ್ಕೂ ಪರದಾಡ್ತಿದ್ದವರು ಇವತ್ತು ಕೋಟಿ ನೋಡೋ ಹಂತಕ್ಕೆ ಬಂದಿದ್ದಾರೆ. ಬಿಗ್ ಬಾಸ್ನಲ್ಲಿ 50 ಲಕ್ಷ ಹಣ ಸಹ ಗೆದ್ರು. ಇವತ್ತು ಒಂದೊಳ್ಳೆ ಬದುಕು ಕಟ್ಕೊಂಡಿದ್ದಾರೆ. ಅದೃಷ್ಟ ಇದ್ರೆ ಹೇಗೆ ಬೇಕಾದರೂ ಗೆದ್ದು ಬರಬಹುದು ಅನ್ನೋದಕ್ಕೆ manju pavagada ಅವರೇ ಉದಾಹರಣೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.